ಕೆಆರ್ಪೇಟೆ ತಾಲೂಕು ಹೇಮಗಿರಿ ರಸ್ತೆ ಕುಂದನಹಳ್ಳಿ ಸಮೀಪ ಕೆಎಸ್ಆರ್ಟಿಸಿ ಬಸ್ ಅಪಘಾತವಾಗಿದೆ ಆಲೇನಹಳ್ಳಿಯಿಂದ ಮಾರ್ಗವಾಗಿ ಕೆಆರ್ಪೇಟೆ ಬರ್ತಾ ಇದ್ದ ಬಸ್ ಅಪಘಾತವಾಗಿದೆ ಬಸ್ ಅತಿಯಾದ ವೇಗವಾಗಿ ಬರ್ತಾ ಇದ್ದ ಪರಿಣಾಮ ಅಪಘಾತವಾಗಿದೆ ಚಾಲಕನ ಅಜಾಗರೂಕತೆಯೇ ಅಪಘಾತವಾಗಲು ಕಾರಣ ಎಂದು ಸ್ಥಳೀಯರು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ ಪ್ರಯಾಣಿಕರು ಆರೋಪವನ್ನ ಮಾಡ್ತಾ ಇದ್ದಾರೆ ಬಸ್ನಲ್ಲಿಂದ ಇಪ್ಪತ್ತೈದಕ್ಕಿಂತ ಹೆಚ್ಚು ಪ್ರಯಾಣಿಕರಿಗೆ ಗಾಯವಾಗಿದೆ ಬಹುತೇಕ ಬಸ್ನಲ್ಲಿ ಪ್ರಯಾಣಿಕರು ತುಂಬಿದ್ರು ಚಾಲಕನ ನಿಯಂತ್ರಣ ತಪ್ಪಿ ದೊಡ್ಡ ಮರಕ್ಕೆ ಬಸ್ ಡಿಕ್ಕಿಯಾಗಿದೆ ಡಿಕ್ಕಿಯ ರಭಸಕ್ಕೆ ಬಸ್ ನಜ್ಜುಗುಚ್ಚಾಗಿದೆ ಶಾಲಾ ಮಕ್ಕಳು ಸೇರಿದಂತೆ ಹಲವರಿಗೆ ಗಂಭೀರ ಗಾಯಗಳಾಗಿವೆ ಗಾಯಾಳುಗಳು ಕೆಆರ್ಪೇಟೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಇದ್ದಾರೆ ಸ್ಥಳಕ್ಕೆ ಶಾಸಕರು ಭೇಟಿ ನೀಡಿ ಪರಿಶೀಲನೆಯನ್ನು ಇದ್ದಾರೆ ಹೆಚ್ಚಿನ ಚಿಕಿತ್ಸೆಗೆ ಗಾಯಾಳುಗಳನ್ನು ಮೈಸೂರು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ

ಬಸ್ಸು ಆಲ್ಮೋಸ್ಟ್ ಅವಧಿ ಮೀರಿ ಎಷ್ಟೋ ಬಸ್ಗಳು ಅಣ್ಣ ಅವಧಿ ನೋಡಿ ಗೊತ್ತಾಯ್ತಲ್ಲ ನನಗೆ ಇಲ್ಲಿ ಯಾವ ಅರೇಂಜ್ ಮಾಡಿದಿರಿ ಒಳ್ಳೆಂಗ ನಮ್ಮಲ್ಲಿ ಇಲ್ಲ ಸ್ವಲ್ಪ ವಿಚಾರವಂತ ಪತ್ರಿಕೆ ಹೇಳ್ತಿರೋದು ಹಳೆ ಬಸ್ ಹಾಕಿದ್ದಾರೆ ಸ್ವಲ್ಪ ಕಣಿಷನ್ ಟೈರಿಂಗ್ ಕಟ್ ಆಗಿದೆ ನಮ್ಮ ಹೇಳ್ತಾರೆ ನೋಡಿ ಹಂಗಿದ್ರೆ ಸ್ವಲ್ಪ ಕ್ಲಿಯರ್ ಮಾಡ್ಸೇವ ಸುಮ್ನೆ ಇಲ್ಲಿ ಮೇಜರು ಮಕ್ಕಳು ಸ್ಕೂಲ್ ಬರೋ ಟೈಮ್ ಬೆಳಗ್ಗೆ ಬೆಳಿಗ್ಗೆ ಆಗಿರೋದು ಸ್ಕೂಲ್ ಮಕ್ಕಳಿಗೆ ಜಾಸ್ತಿ ಏಟ್ ಆಗಿದೆ ಹಂಗ ಆಗತ್ತೀರೇ ಹಿಂಸ ಇದ बनी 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 ಬೇಕ ಆರಂಭ ಆ